ನಟನ ಕಾರಿನ ಮೇಲಿದ್ದ ಟ್ರಾಫಿಕ್ ದಂಡ ಕಟ್ಟಿದ ಫ್ಯಾನ್. ಮಹೇಶ್ ಬಾಬು ಅಭಿಮಾನಿಯ ಪೋಸ್ಟ್ ಫುಲ್ ವೈರಲ್. ಮಹೇಶ್ ಬಾಬುಗೆ ಅವರದ್ದೇ ಆದ ಡಿಫರೆಂಟ್ ಫ್ಯಾನ್ ಬೇಸ್ ಇದೆ. ಮಹೇಶ್ ಬಾಬು ಎಲ್ಲ ಹೀರೋಗಳ ತರ ಜಾಸ್ತಿ ಕಾಣಿಸ್ಕೊಳ್ಳೋದಿಲ್ಲ. ಕೇವಲ ಕೆಲ ಕಾರ್ಯಕ್ರಮಗಳಿಗೆ ಮಾತ್ರ ಅವರು ಬರ್ತಾರೆ. ಮೊನ್ನೆಯಷ್ಟೇ ರಾಜಮೌಳಿ ಜೊತೆಗೆ ಮಹೇಶ್ ಬಾಬು ಕೈ ಜೋಡಿಸಿರುವ ಚಿತ್ರದ ಶೀರ್ಷಿಕೆ ಅನಾವರಣಗೊಂಡಿತ್ತು. ಚಿತ್ರಕ್ಕೆ ವಾರಣಾಸಿ ಎಂಬ ಶೀರ್ಷಿಕೆ ಇಡಲಾಗಿದ್ದು, ಸಣ್ಣದೊಂದು ಟೀಸರ್ ಸಹ ಬಿಡುಗಡೆ ಮಾಡಲಾಯಿತು. ನಾಯಕನಾಗಿ ನಟಿಸ್ತಾ ಇರುವ ಮಹೇಶ್ ಬಾಬು ರುದ್ರ ಎಂಬ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ಫಸ್ಟ್ ಲುಕ್ ಟೀಸರ್ನಲ್ಲಿ ಗೂಳಿ ಮೇಲೆ ಕುಳಿತು ತ್ರಿಶೂಲ ಹಿಡಿದು ಮಾಸ್ ಅವತಾರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದೇನಪ್ಪ ದಂಡದ ಬಗ್ಗೆ ಹೇಳಿ ಮಹೇಶ್ ಸಿನಿಮಾ ಬಗ್ಗೆ ಮಾತನಾಡ್ತಿದ್ದಾರೆ ಅಂತ ಕನ್ಫ್ಯೂಸ್ ಆಗಬೇಡಿ. ಈ ಸಿನಿಮಾ ಕಾರ್ಯಕ್ರಮಕ್ಕೆ ಬಂದಾಗ ಈ ಘಟನೆ ನಡೆದಿರೋದು. ಹೈದರಾಬಾದ್ನ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. 50,000ಕ್ಕೂ ಹೆಚ್ಚು ಅಭಿಮಾನಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸಿದ್ರು. ಬಹುದಿನಗಳ ಬಳಿಕ ತಮ್ಮ ನೆಚ್ಚಿನ ನಟನನ್ನ ಕಣ್ತುಂಬಿಕೊಂಡು ಶಿಳ್ಳೆ ಚಪ್ಪಾಳೆ ಹೊಡೆದು ಸಂಭ್ರಮಿಸಿದ್ರು. ಕಳೆದ ಚಿತ್ರಗಳಲ್ಲಿ ಸಾಮ್ಯತೆ ಇರುವ ಲುಕ್, ಕತೆಗಳಲ್ಲಿ ಮಹೇಶ್ ಬಾಬುವನನ್ನ ನೋಡಿ ಬೇಸತ್ತಿದ್ದ ಅಭಿಮಾನಿಗಳು ಹೊಸ ಅವತಾರದಲ್ಲಿ ತಮ್ಮ ನೆಚ್ಚಿನ ನಟನನ್ನ ಕಂಡು ಸಂತಸ ಪಟ್ಟಿದ್ರು. ಹೀಗೆ ಕಾರ್ಯಕ್ರಮದಲ್ಲಿ ತಮ್ಮ ನಟನಿಗೆ ಜೈಕಾರ ಹಾಕಿದ್ದ ಅಭಿಮಾನಿಗಳು ಇದರ ಬೆನ್ನಲ್ಲೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಮಹೇಶ್ ಬಾಬು ಕಾರಿನ ನಂಬರನ್ನ ಆನ್ಲೈನ್ ದಂಡ ಪಾವತಿ ವೆಬ್ಸೈಟ್ನಲ್ಲಿ ಹಾಕಿ ಅದರ ಮೇಲಿದ್ದ ದಂಡವನ್ನ ತಮ್ಮ ಹಣದಿಂದ ಪಾವತಿಸಿದ್ದಾರೆ. ಮಹೇಶ್ ಬಾಬು ಫ್ಯಾನ್ ಕಟ್ಟಿದ ದಂಡ ಎಷ್ಟು ಗೊತ್ತಾ? ಹುಚ್ಚುತನ, ಗುಲಾಮಗಿರಿ ಎಂದು ಕೆಲವರಿಂದ TS 36 N 4005 registration ಕಾರಿನ ಮೇಲಿದ್ದ ತಲಾ 1,000 ರೂಪಾಯಿನ ಎರಡು ದಂಡಗಳನ್ನ ಅಭಿಮಾನಿಯೊಬ್ಬ ಪಾವತಿಸಿ ಅದರ ಸ್ಕ್ರೀನ್ ರೆಕಾರ್ಡಿಂಗ್ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಎಲ್ಲ ಬಾಬುಗೋಸ್ಕರ ಅಂತ ಬರೆದುಕೊಂಡಿದ್ದಾನೆ. ಹಾಗೂ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇನ್ನು ಅತಿಯಾದ ವೇಗ ಹಾಗೂ ಅಪಾಯಕಾರಿ ಚಾಲನೆಗಾಗಿ ಎರಡು ಬಾರಿ ತಲಾ 1,000 ರೂಪಾಯಿ ದಂಡ ಮಹೇಶ್ ಬಾಬು ಕಾರಿನ ಮೇಲಿತ್ತು. ಹೀಗೆ ಅಭಿಮಾನಿ ಹಂಚಿಕೊಂಡ ವಿಡಿಯೋಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಕೆಲವರು ಹುಚ್ಚುತನ ಎಂದಿದ್ರೆ ಇನ್ನು ಕೆಲವರು ಗುಲಾಮಗಿರಿ ಎಂದಿದ್ದಾರೆ. ಮಹೇಶ್ ಬಾಬು ಕಾರ್ಯಕ್ರಮಕ್ಕೆ ಖರ್ಚಾದ ಹಣದಲ್ಲಿ ನಿನ್ನ ಜೀವನವೇ ಮುಗಿದು ಹೋಗುತ್ತೆ, ಅಂಥವರಿಗೆ ಈ ರೀತಿ ಕಷ್ಟಪಟ್ಟು ದುಡಿದ ಹಣ ನೀಡೋದು ಸರಿಯಲ್ಲ ಅಂತ ಬುದ್ಧಿವಾದ ಹೇಳಿದ್ದಾರೆ. ನೆಚ್ಚಿನ ಹೀರೋ ಆದ್ರೆ ಅಭಿಮಾನ ಇರಬೇಕು, ಆದ್ರೆ ಅಂಥ ಅಭಿಮಾನ ಇರಬಾರ್ದು. ಅವರು ಸ್ಟಾರ್ ಹೀರೋ, ಇಷ್ಟು ದಂಡ ಅವರಿಗೆ ಯಾವ ಲೆಕ್ಕಕ್ಕೂ ಅಲ್ಲ. ಅವರು ಕಟ್ತಾ ಇದ್ರು, ಆದ್ರೆ ಅಭಿಮಾನಿಗಳು ಮೊದಲು ಅವರ ಜೀವನ ರೂಪಿಸಿಕೊಳ್ಳಲು ಕಷ್ಟಪಡಬೇಕು. ಅದೇ ಹಣವನ್ನ ಬೇರೆ ಕಾರ್ಯಗಳಿಗೆ ಬಳಸಿದ್ರೆ ಉತ್ತಮ ಅಂತಲೂ ಕೆಲವರು ಕಾಮೆಂಟ್ ಮಾಡಿದ್ದಾರೆ. Speed music Kannada, Bengaluru.